ಎಲ್ಲರಿಗೂ ಜಯ ಜಿನೇಂದ್ರ. ಜಂಬೂದ್ವೀಪದ ಭರತ ವರ್ಷದಲ್ಲಿ ಅಯೋಧ್ಯ ನಗರವಿದೆ. ಇಕ್ಷ್ವಾಕು ವಂಶದವನೂ ಆದ ಜಿತಶತ್ರು ಆ ನಗರದ ರಾಜ. ಜಿತಶತ್ರುವಿನ ಪ್ರಿಯತಮೆಯು 16 ಸ್ವಪ್ನಗಳನ್ನು ಕಂಡಳು. ಮದಗಜವು ತನ್ನ ಮುಖಕಮಲದ ಮೇಲೆ ಪ್ರವೇಶಿಸುತ್ತಿರುವ ದೃಶ್ಯ ಕಂಡಳು. ಪ್ರಾತಃ ಕಾಲ ತನ್ನ ಪತಿಯ ಬಳಿ ಸ್ವಪ್ನದ ಫಲ ಕೇಳಿದಳು. ಜಿತಶತ್ರುವಿಗೆ ದೇಶಾವಧಿ ಜ್ಞಾನವಿದ್ದರಿಂದ ಸ್ವಪ್ನದ ಫಲಗಳನ್ನು ವಿವರಿಸಿದ. ವಿಜಯಸೇನೆಯ ಗರ್ಭದಲ್ಲಿ ವಿಜಯ ವಿಮಾನದಿಂದ ಹೊರಟ ಅಹಮಿಂದ್ರನು ಬಂದು ನೆಲೆಸಿದ. ಗರ್ಭದಲ್ಲಿರುವಾಗಲೇ ಮತಿ ಶ್ರುತ ಅವಧಿಗಳೆಂಬ ಸಮ್ಯಕ್ ಜ್ಞಾನಗಳಿಂದ ಆ ಮಗುವು ರಾರಾಜಿಸಿತ್ತು. ಪ್ರಜೆಗಳಿಗೆ ಸ್ವಾಮಿಯಾಗುವ ಮತ್ತು ಅನಂತ ಸಿರಿಲೋಲನಾಗುವ ಆ ಮಗುವು ಮಾಘ ಶುಕ್ಲ ದಶಮಿ ಬ್ರಹ್ಮಯೋಗದಲ್ಲಿ ಜನಿಸಿತು. ಆದಿ ಭಗವಂತರು ಕೈವಲ್ಯವನ್ನು ಪಡೆದು 50 ಲಕ್ಷ ಕೋಟಿ ಸಾಗರ ವರ್ಷ ಕಳೆದ ನಂತರ ಆ ಮಗುವಿನ ಜನನವಾಯಿತು. ಈ ಸುಂದರಾಂಗನಾದ ಬಾಲಕನಿಗೆ ದೇವೇಂದ್ರನು ಮಹಾಮೇರು ಪರ್ವತದಲ್ಲಿ ಜನ್ಮಾಭಿಷೇಕ ಕಲ್ಯಾಣ ಮಾಡಿ ಅಜಿತನೆಂದು ಹೆಸರಿಟ್ಟರು. ಅಜಿತನಾಥರಿಗೆ 72 ಲಕ್ಷ ಪೂರ್ವ ವರ್ಷ ಕಾಲ ಆಯುಷ್ಯವಿತ್ತು. ಇವರು 450 ಬಿಲ್ಲುಗಳಷ್ಟು ಎತ್ತರವಾಗಿದ್ದರು. ಇವರ ಶರೀರ ಸುವರ್ಣದಿಂದ ಕೂಡಿತ್ತು. ಯಾವುದೇ ಶತ್ರುಗಳು ಇವರಿಗೆ ಇರಲಿಲ್ಲ. ಇವರು ತನ್ನ ಆಯುಷ್ಯದ ಅರ್ಧ ಆಯುಷ್ಯವನ್ನು ಕೌಮಾರನಾಗಿ ಕಳೆದು 53 ಲಕ್ಷ ಪೂರ್ವ ವರ್ಷ ಸೂರ್ಯನನ್ನೇ ಮೀರಿಸುವಂತೆ ರಾರಾಜಿಸಿ ರಾಜ್ಯಭಾರ ಮಾಡಿದರು. ಈ ಜನ್ಮವೇ ಇವರ ಸಮಸ್ತ ಸುಖದ ಅಂತಿಮ ಜನ್ಮವೇನೋ ಎಂಬಂತೆ ರಾಜ್ಯ ಲಕ್ಷ್ಮಿಯು ಇವರನ್ನು ಬಿಗಿಯಾಗಿ ಅಪ್ಪಿಕೊಂಡಿದ್ದಳಂತೆ. ಒಮ್ಮೆ ಇವರು ಉಪ್ಪರಿಗೆಯ ಮೇಲೆ ಕುಳಿತಿರುವಾಗ ಒಂದು ಉಲ್ಕಾಪಾತವನ್ನು ಕಂಡರು. ಇದು ಅವರಿಗೆ ಗುರುವಾಯಿತು. ಕೂಡಲೇ ಅವರಿಗೆ ವಿಷಯ ಸುಖದ ಮೇಲೆ ಅಸಹ್ಯ ಉಂಟಾಯಿತು. ಮೋಕ್ಷ ಹತ್ತಿರವಾದವರಿಗೆ ವೈರಾಗ್ಯ ಬರಲು ಸಣ್ಣ ಕಾರಣವೇ ಸಾಕು ಎಂಬಂತೆ ಬ್ರಹ್ಮಲೋಕದಿಂದ ಸಾರಸ್ವತಾದ ದೇವರ್ಷಿಗಳು ಬಂದು ಇವರ ವೈರಾಗ್ಯವನ್ನು ಉದ್ದೀಪನೆಗೊಳಿಸಿದರು. ಅವರ ಮಾತು ಇವರಿಗೆ ಸೂರ್ಯೋದಯದಂತೆ ಆಯಿತು. ರಾಜ್ಯವು ಇವರಿಗೆ ಬೇಡವೆನಿಸಿ ತನ್ನ ಮಗನಾದ ಅಜಿತಸೇನನಿಗೆ ಕೊಟ್ಟು ಕಲ್ಯಾಣದ ಆನಂದದಿಂದ ತುಂಬಿ ತುಳುಕಿದ ಇವರು ಸುಪ್ರಭೆ ಎಂಬ ಪಲ್ಲಕ್ಕಿಯನ್ನು ಏರಿದರು. ಕ್ರಮವಾಗಿ ಮನುಷ್ಯರು, ಕೇಚಕರು, ದೇವತೆಗಳು ಹೊತ್ತರು. ಮಾಘ ಶುಕ್ಲ ನವಮಿ ಸಾಯಂಕಾಲ ರೋಹಿಣಿ ನಕ್ಷತ್ರದಲ್ಲಿ ಸಹೇತುಕ ವನದ 7 ಎಲೆಯ ಬಾಳೆಯ ಮರದಡಿ ದೀಕ್ಷಾಬದ್ಧನಾಗಿ ತನ್ನ ಸಹಚರರೊಡನೆ 6 ಉಪವಾಸ ಮಾಡಿ ಸಂಯಮ ಪಾಲಿಸಿದರು. ಮನ ಪರ್ಯಾಯ ಜ್ಞಾನವು ಉದ್ಭವಿಸಿತು. ದಾನಿಗಳಿಗೆ ಆನಂದ ಉಂಟು ಮಾಡುವ ಅಜಿತನಾಥರು ಉಪವಾಸ ನಂತರ ಪಾರಣೆಗೆ ಅಯೋಧ್ಯವನ್ನು ಪ್ರವೇಶಿಸಿ ಅಲ್ಲಿ ಬ್ರಹ್ಮನೆಂಬ ದೊರೆಯಿಂದ ಆಹಾರ ಸ್ವೀಕರಿಸಿದರು. ಅಜಿತನಾಥರು ಛದ್ಮಾವಸ್ಥೆಯಲ್ಲಿ 12 ವರ್ಷವಿದ್ದು ಕೊನೆಗೆ ಪುಷ್ಯ ಶುಕ್ಲ ಏಕಾದಶಿಯ ಸಾಯಂಕಾಲ ರೋಹಿಣಿ ನಕ್ಷತ್ರದಲ್ಲಿ ಘಾತಿ ಕರ್ಮ ನಾಶ ಮಾಡಿ ಜಿನೇಂದ್ರರಾದರು. ಇವರು ಸಮವಶರಣದಲ್ಲಿ ಸಂಸಾರ, ಮೋಕ್ಷ ಇವುಗಳ ಸ್ವರೂಪ, ಕಾರಣ ಹಾಗೂ ಇವುಗಳ ಫಲಗಳನ್ನು ಅಜಿತನಾಥರು ವಿವರಿಸಿದರು. ಸಮವಶರಣದಲ್ಲಿ ಲಕ್ಷ್ಮಿಯ ಕಟಾಕ್ಷ ಇವರ ಮೇಲೆ ಬೀರುತ್ತಿದ್ದರಿಂದ 8 ಪ್ರಾತಿಹಾರ್ಯಗಳಿಂದ ಕಂಗೊಳಿಸುತ್ತಿದ್ದರು. ಕರ್ಮ ಶತ್ರುಗಳನ್ನು ಇವರು ನಿರ್ಮೂಲನೆ ಮಾಡಿದರು. ಇವರು ವೀತರಾಗಿಯೂ ಜಗದ್ಗುರುಗಳೂ ಆಗಿ ಕಾಣಿಸಿದರು. ನಂತರ ಆರ್ಯಕ್ಷೇತ್ರದಲ್ಲೆಲ್ಲ ವಿಹರಿಸಿ ಕೊನೆಗೆ ಸಮ್ಮೇದ ಪರ್ವತಕ್ಕೆ ಬಂದು ಅಲ್ಲೇ ಇದ್ದು ಅಸಂಖ್ಯಾತ ಗುಣಿ ಕ್ರಮದಿಂದ ಕರ್ಮ ನಿರ್ಜರೆ ಮಾಡಿ ನೀರು ಕೊಳೆಯನ್ನು ತೊಳೆಯುವಂತೆ ಭವ್ಯರ ಮಾನಸಿಕ ರಾಗಾದಿಗಳನ್ನು ತೊಳೆದರು. ಬಾಹ್ಯಾಭ್ಯಂತರ ಸಂಪತ್ತಿನಿಂದ ಕೂಡಿ ಕರ್ಮ ಶತ್ರುಗಳನ್ನು ಜಯಿಸಿರುವ ಅಜಿತನಾಥ ತೀರ್ಥಂಕರರಿಗೆ ಜಯವಾಗಲಿ ಎಂದು ಹೇಳುತ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳು.